Guys, ಯಾರೆಲ್ಲ ವಾಟ್ಸಪ್ನ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಮೊಂದು ವಾಟ್ಸಪ್ಪಲ್ಲಿ ನೀವು privacy ಚೆಕಪ್ನ ನೀವು ಮಾಡಬೇಕಾಗುತ್ತೆ. ಸೊ ಇದನ್ನು ಮಾಡೋದ್ರಿಂದ ನಿಮ್ಮೊಂದು ವಾಟ್ಸಪ್ ತುಂಬ ಸೇಫ್ ಆಗಿರುತ್ತೆ. ನೀವು ಮಾಡುವಂಥ ಮೆಸೇಜಸ್ಗಳು, ಕಳಿಸುವಂಥ ಫೋಟೋಸ್ಗಳು, ವೀಡಿಯೋಸ್ಗಳು ಇವೆಲ್ಲವೂ ಕೂಡ ಸೇಫ್ ಆಗಿರುತ್ತೆ, ಯಾವುದೂ ಕೂಡ ಲೀಕ್ ಆಗಲ್ಲ. ಸೊ ಹಾಗಾಗಿ ಎಲ್ಲರೂ ಕೂಡ ಇವಾಗ privacy ಚೆಕಪ್ನ ನೀವು ಮಾಡ್ಕೋಬೇಕು. ಅದನ್ನು ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ವೀಡಿಯೋ ಸ್ಟಾರ್ ಒಂದು ಲೈಕ್ ಮಾಡಿ ಗೈಸ್. ಆಯ್ತಾ ಲೈಕು? ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಓಕೆ ಗೈಸ್, ನೀವು ನಿಮ್ಮ ಒಂದು ವಾಟ್ಸಪ್ಪಲ್ಲಿ ನೀವು privacy ಚೆಕಪ್ನ ನೀವು ಮಾಡಬೇಕು ಅಂತಂದರೆ ಫಸ್ಟು ನಿಮ್ಮೊಂದು ವಾಟ್ಸಪ್ನ ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಓಪನ್ ಮಾಡಿಕೊಂಡು ನಿಮಗೆ ಅಲ್ಲಿ ತ್ರೀ ಡಾಟೆಡ್ ಲೈನ್ ಮೇಲೆ ಕ್ಲಿಕ್ನ ಮಾಡಿ, ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ನ ಮಾಡಿದಾಗ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ privacy ಅನ್ನುವಂಥ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ಅಲ್ಲಿ ಮೇಲ್ಗಡೆ ಒಂದು ಆಪ್ಷನ್ ನಿಮಗೆ ಬರುತ್ತೆ, privacy checkup, control your privacy and choose the right settings for you ಅಂತ ಬರುತ್ತೆ. ಸೊ ಅಲ್ಲಿ ಸ್ಟಾರ್ಟ್ ಚೆಕಪ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ನ ಮಾಡಿ. ಅದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಇಲ್ಲಿ ನಾಲ್ಕು ಆಪ್ಷನ್ಸ್ಗಳು ಬರುತ್ತೆ. ಒಂದು choose who can contact you ಅಂತ ಬರುತ್ತೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿ ಮಾಡಿದ್ಮೇಲೆ ನಿಮಗೆ ಇಲ್ಲಿ ಮೂರು ಆಪ್ಷನ್ ಬರುತ್ತೆ. ಒಂದು ಗ್ರೂಪ್ಸು, ಇನ್ನೊಂದು ಸೈಲೆನ್ಸ್ ಅನ್ನೋನ್ ಕಾಲರ್ಸು ಮತ್ತು ಬ್ಲಾಕ್ಡ್ ಕಾಂಟ್ಯಾಕ್ಟ್ಸ್ ಅಂತ. ಸೊ ನೀವು ಇಲ್ಲಿ ಗ್ರೂಪ್ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಸೊ ಇಲ್ಲಿ ನಿಮ್ಮನ್ನು ಯಾರು ಗ್ರೂಪ್ಗೆ ಆ್ಯಡ್ ಮಾಡ್ಬೋದು, ಆಯಿತಾ? ಸೊ ಯಾರಿಗೆ ರೈಟ್ಸ್ನ ನೀವು ಕೊಡ್ತೀರಾ ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಈಗ ಎವ್ರಿ ಒನ್ ಅಂತ ಕೊಡ್ತು ಅಂತಂದರೆ ಯಾರು ಬೇಕಾದ್ರೂ ಕೂಡ ನಿಮ್ಮನ್ನ ಗ್ರೂಪ್ಗೆ ಆ್ಯಡ್ ಮಾಡ್ಬೋದು. ಮೈ ಕಾಂಟ್ಯಾಕ್ಟ್ಸ್ ಅಂತ ಕೊಡ್ತು ಅಂತಂದ್ರೆ ನೀವು ಯಾರು ಕಾಂಟ್ಯಾಕ್ಟ್ ಸೇವ್ ಮಾಡ್ಕೊಂಡಿದ್ದೀರಾ ಅವ್ರು ಮಾತ್ರ ಕೊಡೋದಕ್ಕೆ ಸಾಧ್ಯ. ಮೈ ಕಾಂಟ್ಯಾಕ್ಟ್ ಎಕ್ಸ್ ಎಕ್ಸೆಪ್ಟ್ ಅಂತ ಅಂದ್ಬಿಟ್ಟು ನೀವೇನಾದ್ರು ಕ್ಲಿಕ್ನ ಮಾಡ್ತು ಅಂತಂದರೆ ಸೊ ನೀವು ಯಾರು ಕಾಂಟ್ಯಾಕ್ಟ್ಸ್ನ ಮಾತ್ರ ನೀವು ಸೆಲೆಕ್ಟ್ ಮಾಡ್ತೀರಾ ಅವ್ರು ಮಾತ್ರ ನಿಮ್ಮನ್ನು ಗ್ರೂಪ್ಗೆ ಆ್ಯಡ್ ಮಾಡೋದಕ್ಕೆ ಸಾಧ್ಯ. ಸೊ ಈ ಥರ ನಿಮಗೆ ನಿಮ್ಗೆ ಯಾವ್ದು ಬೇಕು ಅದನ್ನು ಚಾಯ್ಸ್ನ ನೀವು ಮಾಡ್ಕೊಳ್ಳಿ. ಸೊ ಆವಾಗ ನಿಮ್ಮ ಒಂದು ಗ್ರೂಪ್ಸ್ಗೆ ನಿಮ್ಮನ್ನ ಯಾರು ಬೇಕಾದ್ರೂ ಕೂಡ ಹಂಗೆ ಹಾಕೋಕ್ಕಾಗಲ್ಲ. ಸೊ ಪರ್ಮಿಷನ್ ತೊಗೊಂಡು ಹಾಕಬೇಕಾಗುತ್ತೆ. ಓಕೆ, ಸೊ ಈ ಥರ ನಿಮಗೆ ಸೈಲೆನ್ಸ್ ಅನ್ನೋನ್ ಕಲರ್ಸು ಇದೆ, ಬ್ಲಾಕ್ಡ್ ಕಾಂಟ್ಯಾಕ್ಟ್ಸ್ ಇದೆ. ಸೊ ಅದೇ ಥರ ಬ್ಯಾಕಿಗೆ ಬಂತು ಅಂತಂದರೆ ಕಂಟ್ರೋಲ್ your personal info, ನಿಮ್ಮ ಒಂದು ಪರ್ಸ್ನಲ್ ಇನ್ಫೋನ ಕಂಟ್ರೋಲ್ ಮಾಡಬೇಕು ಅಂತಂದರೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ನ ಮಾಡಿ. ನಿಮ್ಮ ಪ್ರೊಫೈಲ್ ಫೋಟೋ ಯಾರೆಲ್ಲ ನೋಡಬೇಕು ಅನ್ನೋದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಯಾರು ನೋಡಬಾರ್ದು ಅಂತಂದರೆ ನೋಬಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಮೈ ಕಾಂಟ್ಯಾಕ್ಟ್ಸು ಇವೆಲ್ಲವೂ ಸೇಮ್ ಆಪ್ಷನ್ಸ್ಗಳನ್ನ ನಾನು ಆವಾಗಲೇ ಹೇಳಿದ್ನಲ್ಲ, ಅದೆಲ್ಲವೂ ಕೂಡ ಇರುತ್ತೆ. ಅದೇ ಥರ last last seen and online, ನೀವು ಆನ್ಲೈನಲ್ಲಿರೋದು ಯಾರಿಗೂ ಗೊತ್ತಾಗಬೇಕು ಗೊತ್ತಾಗಬಾರ್ದು ಅನ್ನೋದನ್ನು ಕೂಡ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಅದೇ ಥರ ನಿಮ್ಗೆ ಇಲ್ಲಿ ರೀಡ್ ರಿಸಿಪ್ಟ್ಸ್ ಅಂತಿದೆ ನೋಡಿ. ಸೊ ಇದೇನಪ್ಪ ಅಂತಂದರೆ ನೀವು ಮೆಸೇಜ್ ಕಳಿಸಿದಾಗ ಸೊ ಅದು ಅವ್ರು ನೀವು ನೋಡಿದ್ದೀರಾ ಇಲ್ವಾ ಅಂತ ಗೊತ್ತಾಗಬೇಕಾ ಬೇಡವಾ ಅನ್ನೋದನ್ನು ಕೂಡ ನೀವು ಇಲ್ಲಿ ಆನ್ ಮಾಡ್ಕೋಬೋದು, ಆಫ್ ಮಾಡ್ಕೋಬೋದು. ಅದೇ ಥರ add more privacy to your chats, ನಿಮ್ಮ ಒಂದು ಚಾಟ್ಸ್ಗೆ privacy ನ ಇನ್ನೂ ಆ್ಯಡ್ ಮಾಡಬೇಕು ಅಂತಂದರೆ ಈ ಡಿಫಾಲ್ಟ್ ಮೆಸೇಜರ್ ಟೈಮರ್ನ ನೀವು ಆನ್ ಮಾಡ್ಕೋಬೋದು. ಸೊ ನೀವೇನೇ ಮೆಸೇಜ್ ಮಾಡಿದ್ರು ಅವರೇನೇ ಮೆಸೇಜ್ ಮಾಡಿದ್ರು ಅದು ನಿಮಗೆ ಆಟೋಮೆಟಿಕಲಿ ಡಿಲೀಟ್ ಆಗುತ್ತೆ. ಅದೇ ಥರ ಎಂಡ್ ಟು ಎಂಡ್ ಎನ್ಕ್ರಿಪ್ಟೆಡ್ ಬ್ಯಾಕಪ್ಸು ಕೂಡ ನಿಮ್ಗೆ ಆಪ್ಷನ್ ಇರುತ್ತೆ. ಇದನ್ನು ಬೇಕಾದ್ರೆ ನೀವು ಟರ್ನ್ ಆನ್ ಮಾಡ್ಕೋಬೋದು. ಸೊ ನಿಮ್ಗೆ ಯಾವ್ಯಾವ ಆಪ್ಷನ್ಸ್ಗಳು ಬೇಕೋ ಅದನ್ನೆಲ್ಲ ಎನೇಬಲ್ ಮಾಡ್ಕೊಳ್ಳಿ, ಇಲ್ಲಿ ಇರುತ್ತೆ. ಅದಾದಮೇಲೆ add more protection to your account ಅಂತಿದೆ ನೋಡಿ. ಇಲ್ಲಿ ಫಿಂಗರ್ ಪ್ರಿಂಟ್ ಮತ್ತು ಟೂ ಸ್ಟೆಪ್ ವೆರಿಫಿಕೇಷನ್ ಎರಡನ್ನೂ ಕೂಡ ಆನ್ ಮಾಡ್ಕೊಳ್ಳಿ. ಆವಾಗ ನಿಮ್ಮ ಒಂದು ವಾಟ್ಸಪ್ ತುಂಬ ಸೇಫ್ ಆಗಿರುತ್ತೆ. ಸೊ ಇದನ್ನು ಇವಾಗ ನಾನು ನಿಮ್ಗೆ ತೋರಿಸಿದ್ನಲ್ಲ, ಇಷ್ಟು ಆಪ್ಷನ್ಸ್ಗಳನ್ನ ನಿಮ್ಮ ಒಂದು ವಾಟ್ಸಪ್ಪಲ್ಲಿ ನೀವು ಮಾಡ್ಕೊಳ್ತು ಅಂತಂದರೆ ನಿಮ್ಮ ವಾಟ್ಸಪ್ನ ನೀವು ಆರಾಮಾಗಿ ಸೇಫಾಗಿ ಇಟ್ಕೋಬೋದು. ಯಾವುದೇ ಥರ ಲೀಕು ಗೀಕು ಏನೂ ಆಗಲ್ಲ. ಸೊ ಹಾಗಾಗಿ ಎಲ್ರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಕೂಡ ಈ ಒಂದು ಸೆಟ್ಟಿಂಗ್ನ ಚೆಕ್ ಮಾಡ್ಕೊಳ್ಳೋಕೆ ಹೇಳಿ. Okay, thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.